Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬರ್ಬೇಕಾ? ಇನ್ನು ಬಂದಿಲ್ಲ. ಹೆಚ್ಚಿನ ಒಂದು ಅನುದಾನವನ್ನ ಕೊಟ್ಟಿದ್ದೀರಿ, ನಮ್ಮ ಕ್ಷೇತ್ರಕ್ಕೆ ಬರಬೇಕು. ಈಗಾಗಲೇ ಮುಗಿದಂತ ಕಾಮಗಾರಿಗಳನ್ನ, ಆಗ್ಬೇಕಾದಂತ ಕಾಮಗಾರಿಗಳಿಗೆ ಉದ್ಘಾಟನೆ, ಶಂಕುಸ್ಥಾಪನೆಯನ್ನ ನೆರವೇರಿಸಬೇಕು ಅಂತ ವಿನಂತಿಯನ್ನ ಮಾಡಿದಂತ ಪ್ರತಿಫಲ ಇದೇ ವಾರ ಗುರುವಾರ ಮಧ್ಯಾಹ್ನಕ್ಕೆ ನಮ್ಮ ಕೇಂದ್ರದ ಭೂ ಸಾರಿಗೆ ಮಂತ್ರಾಲಯದ ಸಚಿವರಾದಂತ ಸನ್ಮಾನ್ಯ ಶ್ರೀಯುತ ನಿತಿನ್ ಜೈರಾಮ್ ಗಡ್ಕರಿ ಅವರು ಶಿವಮೊಗ್ಗಕ್ಕೆ ಆಗಮಿಸ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ದಕ್ಷಿಣ ವಲಯದ ಸೌತ್ ಝೋನ್ ಸುಮಾರು 6-7 ಜಿಲ್ಲೆಗಳ ಕಾಮಗಾರಿಗಳನ್ನ ಶಿವಮೊಗ್ಗದಲ್ಲಿ 18 ಕಾಮಗಾರಿಗಳನ್ನ ಲೋಕಾರ್ಪಣೆ ಮತ್ತು ಶಂಕುಸ್ಥಾಪನೆಯನ್ನ ನೆರವೇರಿಸ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ಈ ರಾಷ್ಟ್ರೀಯ ಹೆದ್ದಾರಿಗೆ ಆದ್ಯತೆಯನ್ನ ಕೊಟ್ಟಿದ್ದು, ಅದರಲ್ಲೂ ವಿಶೇಷವಾಗಿ ಭಾರತದ ಸ್ವಾತಂತ್ರ್ಯ ನಂತರ ರಾಷ್ಟ್ರದಲ್ಲಿ 2014 ಇಸ್ವಿಯವರೆಗೆ 67 ವರ್ಷಗಳಲ್ಲಿ ಒಟ್ಟು 91,287 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ಆಗಿತ್ತು. ಬಿಜೆಪಿ ಸರ್ಕಾರ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ 2014ರಿಂದ 2023ಕ್ಕೆ ಒಟ್ಟು ರಾಷ್ಟ್ರದ ಒಟ್ಟು ಕಿಲೋಮೀಟರ್ 1,46,145 ಕಿಲೋಮೀಟರ್ ಅಷ್ಟು ಅಭಿವೃದ್ಧಿ ಆಗಿದೆ. ಅಂದ್ರೆ ಕಳೆದ ಮೋದಿಜಿಯವರ ಒಂದು ನೇತೃತ್ವ 9 ವರ್ಷದಲ್ಲಿ 54,858 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ. ಅಂದ್ರೆ 67 ವರ್ಷ ಸ್ವಾತಂತ್ರ್ಯ ಬಂದಾಗಿಂದ 67 ವರ್ಷಗಳಲ್ಲಿ ಇಡೀ ದೇಶದಲ್ಲಿ ಆಗಿರೋದು 91,287 ಕಿಲೋಮೀಟರ್. ಮೋದಿಜಿಯವರ ನೇತೃತ್ವ ಈ ಒಂದು 9 ವರ್ಷದಲ್ಲಿ 54,858 ಕಿಲೋಮೀಟರ್. ಅಂದ್ರೆ ಇಷ್ಟರ ಒಂದು ದೊಡ್ಡ ಮಟ್ಟದಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಇವತ್ತು ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಹಿಂದೆಲ್ಲ ದಿನಕ್ಕೆ 12 ಕಿಲೋಮೀಟರ್ ಆಗಿ ಅಭಿವೃದ್ಧಿ ಆಗ್ತಾ ಇತ್ತು. ಈಗ ಪರ್ ಡೇ 37 ಕಿಲೋಮೀಟರ್ ಅಭಿವೃದ್ಧಿ ಆಗ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಗೌರವಾನ್ವಿತ ಕೇಂದ್ರದ ಮಂತ್ರಿಗಳು, ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಗುರುವಾರ ಮಧ್ಯಾಹ್ನ ಶಿವಮೊಗ್ಗ ನೆಹರು ಕ್ರೀಡಾಂಗಣದಲ್ಲಿ ದಕ್ಷಿಣ ವಲಯದ ಬಳ್ಳಾರಿ, ಚಿತ್ರದುರ್ಗ, ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳು ಒಟ್ಟು 6,168 ಕೋಟಿ ಮೊತ್ತದ 296 ಕಿಲೋಮೀಟರ್ ಉದ್ದದ ಒಟ್ಟು 18 ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಳನ್ನ ಲೋಕಾರ್ಪಣೆ ಮತ್ತು ಶಂಕುಸ್ಥಾಪನೆಯನ್ನ ಆಯೋಜನೆಯನ್ನ ಮಾಡಿದ್ದಾರೆ. ಇದೆಲ್ಲ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಿವಮೊಗ್ಗಕ್ಕೆ ಸಂಬಂಧಪಟ್ಟಂತೆ 139 ಕೋಟಿಯ ಒಟ್ಟು 4 ಕಾಮಗಾರಿಗಳು ಉದ್ಘಾಟನೆ ಆಗ್ತಾ ಇದೆ. 2,138 ಕೋಟಿ ಕಾಮಗಾರಿಯ ಶಂಕುಸ್ಥಾಪನೆ ಆಗ್ತಾ ಇದೆ. ಉದ್ಘಾಟನೆ ಆಗ್ತಿರೋ 139 ಕೋಟಿ ಒಟ್ಟು 4 ಕಾಮಗಾರಿಗಳು, ಶಂಕುಸ್ಥಾಪನೆ ಆಗ್ತಿರುವಂತ ಒಟ್ಟು 6 ಕಾಮಗಾರಿಗಳು 2,138 ಕೋಟಿ. ಅದೇ ರೀತಿ ಮಂಜೂರಾತಿ ಪ್ರಕ್ರಿಯೆಯಲ್ಲಿರುವಂತ ಕಾಮಗಾರಿಗಳು ಅದು ಸುಮಾರು 1,500 ಕೋಟಿ ಆಗುತ್ತೆ. ಮಂಜೂರಾತಿ ಪ್ರಕ್ರಿಯೆಯಲ್ಲಿರುವಂತ ಕಾಮಗಾರಿಗಳು ಅದು ಆಲ್ರೆಡಿ ಅಪ್ರೂವಲ್ ಆಗಿದೆ, ಫೈನಲ್ ವರ್ಕ್ ಆರ್ಡರ್ ಕೊಡಬೇಕು, ಈ ತರ ಸ್ಟೇಜಸ್ಗಳು ಇರುವಂತದ್ದು. ಅದು ಬಿಟ್ಟು ವಿಶೇಷವಾಗಿ ಮೊನ್ನೆ ಪಾರ್ಲಿಮೆಂಟ್ ಸೆಷನ್ ಟೈಮಲ್ಲಿ ಗೌರವ ಗಡ್ಕರಿ ಅವರನ್ನು ಭೇಟಿ ಮಾಡಿ ಕೆಲವು ರಸ್ತೆಗಳನ್ನ ಮೇಲ್ದರ್ಜೆಗೆ ಏರಿಸಬೇಕು ಅಂತೇಳಿ ಪ್ರಸ್ತಾವನೆ ಕೊಟ್ಟಿದ್ದೆ. ಅದ್ರ ವಿಶೇಷವಾಗಿ ಶಿವಮೊಗ್ಗ, ಹೊಳಲೂರು, ಹೊನ್ನಾಳಿ, ಮಲೆಬೆನ್ನೂರಿಂದ ಹರಿಹರ, ಹರಪನಹಳ್ಳಿ ಮುಖಾಂತರ ಮರಿಯಮ್ಮನಹಳ್ಳಿವರೆಗೂ ಕೂಡ ಅಲ್ಲಿಗಿರ್ಬೋದು. ಮತ್ತು ವಿಶೇಷವಾಗಿ ಸಾಗರ, ಸೊರಬ, ಆನವಟ್ಟಿ, ಹಾನಗಲ್ ಮುಖಾಂತರ ಬಂಕಾಪುರಕ್ಕೆ ಹೋಗುವಂತ ರಸ್ತೆ ಸುಮಾರು 108 ಕಿಲೋಮೀಟರ್ ಆಗುತ್ತೆ. ಅದೇ ರೀತಿ ಪೋರ್ಟ್ ಕನೆಕ್ಟಿವಿಟಿ, ಅದರಲ್ಲಿ ಆಯನೂರು, ರಿಪ್ಪನ್ಪೇಟೆ, ಹುಂಚ, ತೀರ್ಥಹಳ್ಳಿ, ಮಾಸ್ತಿಕಟ್ಟೆ, ಕುಂದಾಪುರ ಮುಖಾಂತರ ಗಂಗಳೂರು ಕೂಡ 163 ಕಿಲೋಮೀಟರ್ ಆಗುತ್ತೆ. ಅಂದ್ರೆ ಈ ರೀತಿ ಇವತ್ತು ಅದಕ್ಕೂ ಕೂಡ ಒತ್ತು ಕೊಡುವಂತ ಕೆಲಸ ಆಗಿದೆ. ಪೂರ್ತಿ ನಮ್ಮ ದಕ್ಷಿಣ ವಲಯಕ್ಕೆ, ಅದರಲ್ಲೂ ಶಿವಮೊಗ್ಗಕ್ಕೆ ಇದರಲ್ಲಿ ಮುಖ್ಯವಾದಂತ ಒಂದು ಪಾಲು. 6,000ದಲ್ಲಿ ಸುಮಾರು 2,500 ಕೋಟಿ ಶಿವಮೊಗ್ಗ ಕ್ಷೇತ್ರಕ್ಕೆ ಸೇರಿದಂತ ಒಂದು ಅನುದಾನವನ್ನ, ದೊಡ್ಡ ಮೊತ್ತವನ್ನ ನಮ್ಮ ಕೇಂದ್ರ ಸರ್ಕಾರ ಗೌರವಾನ್ವಿತ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಕೊಟ್ಟಿದ್ದಾರೆ. ನಮ್ಮ ಮಲೆನಾಡು ಪರವಾಗಿ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆಯನ್ನು ತಿಳಿಸ್ತೇನೆ.